ಈ ಭೂ ಸುರಕ್ಷಾ ಯೋಜನೆ ಡಿಜಿಟಲೀಕರಣ ಮಾಡೋದು ಹೇಗೆ ಲಾಭ ಆಗುತ್ತೆ ಜನರಿಗೆ, ಎಷ್ಟು ಪ್ರಯೋಜನ ಆಗುತ್ತೆ, ಏನ್ ಹೇಳ್ತೀರಾ ಸರ್?
ರಾಜ್ಯ ಸರ್ಕಾರದ ಭೂ ಗ್ಯಾರಂಟಿ ಯೋಜನೆಯ ಅಡಿಯಲ್ಲಿ ಭೂ ಸುರಕ್ಷಾ ಯೋಜನೆಯನ್ನು ಮಾನ್ಯ ಕಂದಾಯ ಸಚಿವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ವಿ. ಮೊದಲ ಹಂತದಲ್ಲಿ ತಹಸೀಲ್ದಾರ್ ಕಚೇರಿಯಲ್ಲಿ, ಅದಾದ ನಂತರ AC ಕಚೇರಿ ಮತ್ತು DC ಕಚೇರಿಯಲ್ಲಿ ಮಾಡಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಆಲ್ರೆಡಿ ರಾಜ್ಯದಲ್ಲಿ ಎಲ್ಲ ತಹಸೀಲ್ದಾರ್ ಕಚೇರಿಗಳಲ್ಲೂ ನಡೀತಾ ಇದೆ. ಕೆಲವು ತಹಸೀಲ್ದಾರ್ ಕಚೇರಿಗಳು ಕಂಪ್ಲೀಟ್ ಆಗಿವೆ. ನಮ್ಮ ಜಿಲ್ಲೆಯಲ್ಲೂ ಸಹ ನಾವು ಮಾಡ್ತಾ ಇದ್ದೇವೆ.
ಓಕೆ, ಏನಕ್ಕೆ ಆ ಯೋಜನೆ ಬಂತು ಸರ್? ಈ ಹಿಂದೆ ಯಾವ ರೀತಿ ಸಮಸ್ಯೆ ಆಗಿತ್ತು ಅಂತಂದ್ರೆ?
ಬಹಳ ಮುಖ್ಯವಾಗಿ ಭೂ ಸುರಕ್ಷಾ ಯೋಜನೆಯಿಂದಾಗಿ ಯಾರೆಲ್ಲ ದಾಖಲೆಗಳನ್ನು ತಿದ್ದುಪಡಿ ಮಾಡ್ತಾರೆ, ಯಾರೆಲ್ಲ ದಾಖಲೆಗಳನ್ನು ಕಳೆದೋಗುವಂಥದ್ದು, ದಾಖಲೆಗಳು ಸರಿಯಾಗಿ ಸಿಗದೇ ಇರುವಂಥದ್ದು, ಸಾರ್ವಜನಿಕರು ದಾಖಲೆಗಾಗಿ ಅಲೆಯುವಂಥದ್ದು, ಇದೆಲ್ಲವನ್ನು ತಪ್ಪಿಸಬೇಕು ಅನ್ನೋ ಕಾರಣಕ್ಕಾಗಿ ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಇದರ ಮುಖ್ಯ ಉದ್ದೇಶ ಇಷ್ಟೇ, ರೈತರು ದಾಖಲೆ ಬೇಕಾದಂಥವರು ಮನೆಯಲ್ಲೇ ಕೂತು ಮೊಬೈಲ್ನಲ್ಲಿ ಒಂದು ಅಪ್ಲಿಕೇಶನ್ ರೈಸ್ ಮಾಡಿ ಅಲ್ಲಿಯೇ ಹಣವನ್ನು ಪಾವತಿ ಮಾಡಿದರೆ ಸರ್ಟಿಫೈಡ್ ಕಾಪಿ ಅವ್ರ ಮನೆಗೆ ಬರುತ್ತೆ. ಅವರೇ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಪ್ರಿಂಟೌಟ್ ತಗೊಂಡು ಅವರು ಎಲ್ಲದಕ್ಕೂ ಕೋರ್ಟಿಗೆ, ಕಚೇರಿಗೆ, ಯಾವುದಕ್ಕೆ ಬೇಕು ಅದೆಲ್ಲಕ್ಕೂ ಬಳಸ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ನಿಜಕ್ಕೂ ಸಹ ಇದೊಂದು ಅದ್ಭುತ ಯೋಜನೆ. ಈಗಿಂದಲೇ ಪ್ರಾರಂಭ ಮಾಡಿದ್ವಿ. ಈಗ ಸ್ಕ್ಯಾನಿಂಗ್ ಮಾಡಿದ ನಂತರ ನಾವು ಕೊಡ್ತೀವಿ ಅಂತಲ್ಲ, ಈಗ ಯಾರಾದರೂ ಬಂದು ಅಪ್ಲಿಕೇಶನ್ ಕೊಟ್ಟರೆ ಫಸ್ಟ್ ಆ ಕಡತವನ್ನು ತೆಗೆದುಕೊಂಡು ನಾವು ಸ್ಕ್ಯಾನ್ ಮಾಡಿ ಅವರಿಗೆ ಡಿಜಿಟಲ್ ಕಾಪಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಹಾಗಾಗಿ ಸಾರ್ವಜನಿಕರು ಇನ್ನು ಮುಂದೆ DC ಕಚೇರಿಗಾಗಲಿ, ತಹಸೀಲ್ದಾರ್ ಕಚೇರಿಗಾಗಲಿ, AC ಕಚೇರಿಗಾಗಲಿ ದಾಖಲೆಗೆ ಅಲೆಯುವಂಥ ಅವಕಾಶ ಇಲ್ಲ. ತಾವು ಮನೆಯಲ್ಲೇ ಕೂತು ನಮ್ಮ ಭೂ ಸುರಕ್ಷಾ ವೆಬ್ಸೈಟ್ಗೆ ಹೋಗಿ ಅಪ್ಲಿಕೇಶನ್ನ ಹಾಕಿದರೆ, ಪೋರ್ಟಲ್ಗೆ ಹೋಗಿ ಅಪ್ಲಿಕೇಶನ್ ಹಾಕಿದರೆ ಖಂಡಿತ ನಾವು ತಕ್ಷಣವೇ ನಿಮಗೆ ಆ ದಾಖಲೆಗಳನ್ನು ಸರ್ಟಿಫೈ ಮಾಡಿ ನಿಮ್ಮ ಖಾತೆಗೆ ವಾಪಸ್ ಕಳಿಸ್ಕೊಡ್ತೀವಿ.
ಸರ್, ಈಗ ನಕಲಿ ದಾಖಲೆಗಳ ಬಗ್ಗೆ ಒಂದಿಷ್ಟು ಸಮಸ್ಯೆಗಳಾಗಿದೆ. ಸೊ ಇದನ್ನ ಫೊರೆನ್ಸಿಕ್ ಲ್ಯಾಬ್ಗೂ ಕೂಡ ಕಳಿಸೋ ಬಗ್ಗೆ ಯೋಜನೆಗಳಿದಾವೆ. ಸೊ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ
ಈಗ ನಮ್ಮ ಬೆಂಗಳೂರಿನಲ್ಲಿ ಲ್ಯಾಂಡ್ ವ್ಯಾಲ್ಯೂ ಹೆಚ್ಚಾಗಿರೋದ್ರಿಂದ ಸಾಕಷ್ಟು ಜನ ಸರ್ಕಾರಿ ಲ್ಯಾಂಡಿಗೆ ಡೂಪ್ಲಿಕೇಟ್ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಬರ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಸಾಕಷ್ಟು ಪ್ರಕರಣಗಳಲ್ಲಿ ಈಗಾಗಲೇ ನಮಗೆ ಸರ್ಕಾರಕ್ಕೆ ಹಿನ್ನಡೆ ಆಗಿದೆ. ಕೋರ್ಟ್ ಸಹ ಅಂಥ ದಾಖಲೆಗಳನ್ನು ಮಾನ್ಯ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಈ ದಾಖಲೆಗಳ ನೈಜತೆಯನ್ನು ಪರಿಶೀಲನೆ ಮಾಡಬೇಕು ಅಂತ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ನಾವು ಕಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಈಗ ಆಲ್ರೆಡಿ ಸಾಕಷ್ಟು ಪ್ರಕರಣಗಳಲ್ಲಿ ಕಳಿಸಿದ್ವಿ, ಅಲ್ಲೂ ಸಹ ಉತ್ತಮ ರಿಸಲ್ಟ್ ಬಂದಿದೆ. ಅದನ್ನು ನಾವು ಸಮರ್ಥನೆ ಮಾಡಿಕೊಂಡು ಸರ್ಕಾರಿ ಲ್ಯಾಂಡನ್ನು ಉಳಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಪ್ರಕರಣಗಳಲ್ಲಿ ಇದನ್ನು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಈ ರೀತಿ ದಾಖಲೆಗಳನ್ನು ತಿದ್ದುವಂಥದ್ದು, ಸರ್ಕಾರಿ ಅಭಿಲೇಖಾಲಯಕ್ಕೆ ಹೋಗಿ ಸೇರಿಸುವಂಥದ್ದು ರೆಕಾರ್ಡ್ ರೂಮಿಗೆ, ಇದೆಲ್ಲವಕ್ಕೂ ಸಹ ಬ್ರೇಕ್ ಹಾಕಲಾಗುತ್ತೆ. ಈಗ ಸ್ಕ್ಯಾನ್ ಮಾಡಬೇಕಾದ್ರೂ ಅಷ್ಟೇ, ಅನಧಿಕೃತ ವ್ಯಕ್ತಿಗಳು ಯಾರಿಗೂ ನಾವು ಹೋಗ್ಲಿಕ್ಕೆ ಕೊಡ್ತಾ ಇಲ್ಲ. ಯಾರು ಸಹ ಫೋನ್ ಸಹ ತೆಗೆದುಕೊಂಡು ಹೋಗ್ಲಿಕ್ಕೆ ಅವಕಾಶವನ್ನು ಕೊಡ್ತಾ ಇಲ್ಲ. CCTV ಕ್ಯಾಮ್ರಾವನ್ನು ಎಲ್ಲ ಕಡೆಗೂ ಅಳವಡಿಸಿ ಸ್ಕ್ಯಾನ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಸರ್.